ಹಾಯ್, ನಮಸ್ಕಾರ ರೈತ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಸಾಯಿಲ್ ಪ್ರಿಪ್ರೇಷನ್ ಹೇಗೆ ಮಾಡ್ಕೋಬೇಕು ಅದ್ರ ಬಗ್ಗೆ ನೋಡಿದ್ದೀವಿ. ಇವತ್ತು ಜಿಂಜರ್ ಬೆಳೆಗೆ ಅತಿ ಮುಖ್ಯವಾದ Seed Selection ಮತ್ತು Seed Treatment complete guide ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಸ್ಟೆಪ್ ಕರೆಕ್ಟ್ ಆಗಿದ್ದರೆ ಡಿಸೀಸ್ ಕಡಿಮೆ, ಹೀಲ್ಡ್ ಜಾಸ್ತಿ. ಹಾಗೆ ಇನ್ಯಾಕೆ ತಡ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ. ಖಂಡಿತ. Part 1, ginger seed selection ಹೇಗಿರಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೇಯ್ನಾಗಿ ಮೊದಲು ಸೀಡ್ ಕರೆಕ್ಟು ಇರಬೇಕಾಗುತ್ತೆ. ಸೀಡ್ ಸೆಲೆಕ್ಷನ್ ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಅದರಲ್ಲಿ ಏನೇನು ಲಕ್ಷಣಗಳಿರಬೇಕು ಅಂತ, ಗುಡ್ ಸೀಡ್ಸ್ ಲಕ್ಷಣ ಇರಬೇಕಾಗುತ್ತೆ, ಫ್ರೆಶ್ ಇರಬೇಕಾಗುತ್ತೆ, ವೆಲ್ ಮೆಚ್ಯೂರ್ಡ್ ರೈಸಮ್ ಇರಬೇಕಾಗುತ್ತೆ, ಮತ್ತು ಸ್ಮೂತ್ ಸ್ಕಿನ್ನು, ಶ್ರಿಂಕ್ ಇರಬಾರ್ದು. ಓಕೆ, ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ಡಿಸೀಸ್ ಸ್ಪಾಟ್ ರಾಟ್ ಇರಬಾರ್ದು, weight and firm feel, weight ಇರಬೇಕಾಗತ್ತೆ, ಚೆನ್ನಾಗಿ ಫರ್ಮ್ ಫೀಲ್ ಆಗಬೇಕಾಗತ್ತೆ. ಏನೇನು ಅವಾಯ್ಡ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಹಾಗಿದ್ದರೆ ಏನೇನೆಲ್ಲ ಇರಬಾರ್ದು, ಅವಾಯ್ಡ್ ಮಾಡಬೇಕು. ಓಕೆ, ಓಲ್ಡ್ ಇದ್ದರೆ, ಡ್ರೈಡ್ ಆಗಿರೋ ಸೀಡ್ಸ್ ಇದ್ದರೆ ಅವಾಯ್ಡ್ ಮಾಡಿ. ಮತ್ತು ಸಾಫ್ಟ್ ರಾಟು, ಸ್ಮೆಲ್ ಬರ್ತಾಯಿದ್ರೆ ಅದನ್ನು ಅವಾಯ್ಡ್ ಮಾಡಿ ಸೀಡ್ಸ್ನ. ಮತ್ತು ಬ್ಲ್ಯಾಕ್ ಆಗಿದ್ದರೆ, ಯೆಲ್ಲೋ ಪ್ಯಾಚಸ್ ಇದ್ದರೆ ಅದನ್ನು ಅವಾಯ್ಡ್ ಮಾಡಿ, ಅದು ಅಂಥ ಸೀಡ್ಸ್ನ ಯೂಸ್ ಮಾಡಬೇಡಿ. ಹಾಗಾದರೆ ಸೀಡ್ ಸೈಜು ಎಷ್ಟಿರಬೇಕಾಗುತ್ತೆ ಅದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಸೀಡ್ ಸೈಜು ನಿಮಗೆ ಒಂದು 25-35 ಗ್ರಾಮ್ಸಿಂದ 100 ಗ್ರಾಮ್ಸ್ ಒಳಗಡೆ ಇದ್ದರೆ ಉತ್ತಮ. ಓಕೆ, ಪರ್ ಪೀಸ್ ಅಷ್ಟಿರಲಿ. ಹಾಗಿದ್ರೆ ಗೊತ್ತಾಯ್ತಲ್ಲ ಹೇಗೆ ಸೀಡ್ ಸೆಲೆಕ್ಷನ್ ಮಾಡಬೇಕು ಅಂತ. ನೆಕ್ಸ್ಟ್ ಸ್ನೇಹಿತರೆ, ಸೀಡ್ ಕಟ್ಟಿಂಗು ಮತ್ತು ರೈಟ್ ಮೆಥಡ್ ಪಾರ್ಟ್ 2 ಇದರಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಲಾರ್ಜ್ ರಿಸಮ್ ಇರಲಿ, ಆ ಸೀಡ್ಸ್ ಏನು ನೀವು ಕಟ್ ಮಾಡ್ತೀರಾ ಅದು ಉದ್ದ ಇರಲಿ. ಕಟ್ ಮಾಡಬೇಕಾದ್ರೆ ಈಚ್ ಪೀಸ್ನಲ್ಲಿ, ಓಕೆನಾ, ಒಂದೊಂದು ಪೀಸಲ್ಲಿ ಅಷ್ಟು ಉದ್ದ ಇರಲಿ. ಅದಾದಮೇಲೆ ಹೆಲ್ತಿ ಬಡ್ಸ್ ಇರಬೇಕಾಗುತ್ತೆ. ಮತ್ತು ಕ್ಲೀನಾಗಿ ಶಾರ್ಪ್ ಆಗಿರೋಂಥ ನೈಫ್ನ ತೊಗೊಳ್ಳಿ, ಚಾಕು ತೊಗೊಳ್ಳಿ. ಕಟ್ ಮಾಡಿದ ನಂತರ ಶೇಡ್ನಲ್ಲಿ ಡ್ರೈ ಮಾಡಬೇಕಾಗತ್ತೆ. ಓಕೆ, ಡ್ರೈ ಟೈಮು ಗೊತ್ತಾಯ್ತಲ್ಲ. ಡ್ರೈ ಮಾಡ್ಬೇಕಾದ್ರೆ 30ರಿಂದ 60 ನಿಮಿಷ ಅದನ್ನು ಒಂದು ನೆರಳಲ್ಲಿ ಒಣಗಿಸಿ. ಪಾರ್ಟ್ 3 ಸ್ನೇಹಿತರೆ, ಪಾರ್ಟ್ 3ನಲ್ಲಿ ನಿಮಗೆ Seed Treatment ಯಾಕೆ ಬೇಕಾಗುತ್ತೆ, ಅದನ್ನು ಅದ್ರ ಮಹತ್ವ ಏನು, ಅದರಿಂದ ಅನುಕೂಲ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಹಾಂ ಸ್ನೇಹಿತರೆ, ಜಿಂಜರ್ ಸಾಯಿಲ್ ಬಾರ್ನ್ ಏನಿರುತ್ತೆ, ಡಿಸೀಸ್ ಕ್ರಾಪ್ ಅದು. Ginger soil borne disease crop ಇರುತ್ತೆ. Seed Treatment ಮಾಡೋದ್ರಿಂದ ಅಂದರೆ ನಿಮಗೆ ಇದು ಮಣ್ಣಲ್ಲಿ ಬರೋಂಥ ರೋಗಗಳು ಜಾಸ್ತಿ ಇರುತ್ತೆ. ಓಕೆ, ಸಾಯಿಲ್ ಬಾರ್ನ್ ಡಿಸೀಸ್ ಅಂತ ಹೇಳ್ತೀವಿ. ಈ ರೋಗನ ಅವಾಯ್ಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ Seed Treatment ಮಾಡೋದ್ರಿಂದ. ಅದಾದಮೇಲೆ ಸಾಫ್ಟ್ ರಾಟ್ ಇದ್ದರೆ ಅದು ಕೂಡ ಅವಾಯ್ಡ್ ಆಗುತ್ತೆ. ಮತ್ತು ರಿಜಮ್ ರಾಟ್ ಇದ್ದರೆ ಅದು ಅವಾಯ್ಡ್ ಆಗುತ್ತೆ. ಫಂಗಲ್ ಇನ್ಫೆಕ್ಷನ್ ಇದ್ದರೆ ಬಹಳ ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು Seed Treatment ಮಾಡೋದ್ರಿಂದ. ಓಕೆ, ನೆಕ್ಸ್ಟು ಪಾರ್ಟ್ 4 ಏನು ಮಾಡಬೇಕಾಗುತ್ತೆ? ಪಾರ್ಟ್ 4ರಲ್ಲಿ Seed Treatment ಮೆಥಡ್ಸ್ ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೆಥಡ್ 1 ಕೆಮಿಕಲಲ್ಲಿ ಮಾಡ್ಬೋದು. ಮೋಸ್ಟ್ ಫಾರ್ಮರ್ಸು ಕೆಮಿಕಲ್ನ ಯೂಸ್ ಮಾಡ್ತಾಯಿದ್ದೀರಾ, ಗೊತ್ತಿರೋಂಥ ವಿಚಾರ. ಮ್ಯಾಕ್ಸಿಮಮ್ ಜಾಸ್ತಿ ಯೂಸ್ ಮಾಡೋಂಥದ್ದು ಕೆಮಿಕಲ್ಲೇ. ಯಾವ್ದು ಮಾಡ್ಬೋದು? ಕಾರ್ಬಡೈಸಮ್ ಮಾಡ್ಬೋದು 1 ಗ್ರಾಮ್ ಲೀಟರ್ಗೆ, ಅಥವಾ ಮ್ಯಾಂಕೋಜಬ್ಬು 2 ಗ್ರಾಮ್ಸ್ ಪರ್ ಲೀಟರು ಹಾಕ್ಕೊಂಡು ಮಾಡ್ಬೋದು. ಹಾಗಿದ್ರೆ ಎಷ್ಟು ಟೈಮ್ ನಾವು ಡಿಪ್ ಮಾಡಬೇಕಾಗತ್ತೆ, ಔಷಧಿನಲ್ಲಿ ನೆನೆಸ್ಬೇಕಾಗತ್ತೆ ಅನ್ನೋದು ಕೆಲವರು ಕ್ವಶನ್ ಇರುತ್ತೆ. ಕೆಲವರು 5 ನಿಮಿಷ, 10 ನಿಮಿಷ, 15 ನಿಮಿಷ ಡಿಪ್ ಮಾಡಿ ತೆಗೆದು ಬಿಡ್ತೀರ. ಅದು ರಾಂಗ್ ಮೆಥಡ್ ಇದೆ. ಕರೆಕ್ಟ್ ಮೆಥಡು ಅಂದರೆ ಮಿನಿಮಮ್ ಅಂದರೆ 20 ನಿಮಿಷದಿಂದ 30 ನಿಮಿಷ. ಒಂದು ಸಲ ನೀವು ಅದನ್ನು ಡಿಪ್ ಮಾಡಿದ್ದೀರಾ ಅಂದರೆ 30 ನಿಮಿಷ ಇಟ್ಟರೆ ನಿಮಗೆ ತುಂಬ ಉತ್ತಮ ಸ್ನೇಹಿತರೆ. ಯಾಕೆಂದರೆ ಇಷ್ಟು ನೀವು ಟೈಮ್ ಇಡೋದ್ರಿಂದ ನಿಮಗೆ ಮುಂದೆ ಬರೋ ಅಂಥ ರೋಗಗಳಿರ್ಬೋದು, ಅದರಲ್ಲಿ ಹುಳ ಇರೋಂಥದ್ದು ಇರ್ಬೋದು, ಸಾಕಷ್ಟು ಏನು ರೋಗ ಬರುತ್ತೆ ಅದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನನ್ನ ರಿಕ್ವೆಸ್ಟು, ರೈತರುಗಳು ಯಾರೆಲ್ಲ ಜಿಂಜರ್ Seed Treatment ಮಾಡ್ತೀರಾ, ಮಿನಿಮಮ್ ಅಂದರೆ 20 ನಿಮಿಷದಿಂದ 30 ನಿಮಿಷ ಇಡಿ. ಯಾಕೆಂದರೆ ಅಲ್ಲಿ ನಿಮಗೆ ಟೈಮ್ ತೊಗೋಬೋದು. ಯಾಕೆಂದರೆ ಲೇಬರ್ ಪ್ರಾಬ್ಲಮ್ ಬರ್ಬೋದು, ಟೈಮಿಂಗ್ಸ್ ಇಲ್ಲ ಅಂತ ಹೇಳ್ಬೋದು, ರೀಸನ್ಗಳು ಏನು ಬೇಕಾದ್ರೂ ಹೇಳ್ಬೋದು. ಆದರೆ ನಿಮಗೆ ಒಳ್ಳೆ ಕ್ರಾಪ್ ತೆಗಿಬೇಕು, ಒಳ್ಳೆ ಈಲ್ಡ್ ತೆಗಿಬೇಕು, ನಿಮ್ಮ ಒಂದು ಜಿಂಜರ್ ಕ್ರಾಪು ಸಕ್ಸಸ್ಫುಲ್ಲಾಗಿ ಹೆಚ್ಚು ಒಂದು ಇಳುವರಿ ತೆಗಿಬೇಕು ಅಂದರೆ ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ, ಕರೆಕ್ಟಾಗಿ ಮೆಥಡಲ್ಲಿ ಮಾಡಿದ್ದೀರಾ ಅಂದರೆ ಖಂಡಿತ ನಿಮಗೆ ಮುಂದೆ ಇಳುವರಿ ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ. ರೋಗ ಬರೋಂಥ ಲಕ್ಷಣ ಕೂಡ, ರೋಗ ಬರೋಂಥದ್ದು ಕೂಡ ಅವಾಯ್ಡ್ ಆಗುತ್ತೆ. ಇದೆಲ್ಲ ಮಾಡೋದ್ರಿಂದ ಬೆಟರ್ ಆಗಿರುತ್ತೆ. ಅದಾದಮೇಲೆ 30 ನಿಮಿಷ ಆದಮೇಲೆ ಏನು ಮಾಡಬೇಕು? ಆಫ್ಟರ್ ಡಿಪ್ಪಿಂಗ್ ಆದಮೇಲೆ ಶೇಡ್ನಲ್ಲಿ ಡ್ರೈ ಮಾಡಿ, ನೆರಳು ಎಲ್ಲಿರುತ್ತೆ ಅಲ್ಲಿ ನೀವು ಅದನ್ನು ಒಣಗಿಸಿ, ಆಮೇಲೆ ಸೇಮ್ ಡೇ ಬೇಕಾದ್ರೆ ನೀವು ಪ್ಲಾಂಟೇಶನ್ ಬೆಸ್ಟ್ ಮಾಡ್ಬೋದು. ಓಕೆನಾ? ಸೇಮ್ ಡೇ ಮಾಡಿದ್ರೆ ಬೆಟರು ಸ್ನೇಹಿತರೆ. Method 2, okay, biological eco friendly ನೀವು ಮಾಡ್ತೀವಿ ಅಂದರೆ Seed Treatment ಅದು ಕೂಡ ಮಾಡ್ಬೋದು. Trichoderma 5 grams litres drip ಮಾಡಬೇಕಾಗತ್ತೆ. ಒಂದು 30 ನಿಮಿಷ ನೀವು ಇಡಬೇಕಾಗತ್ತೆ. ಇದರಿಂದ ಅಡ್ವಾಂಟೇಜಸ್ ಏನಪ್ಪ ಅಂದರೆ ಸಾಯಿಲಿ ಫ್ರೆಂಡ್ಲಿ ಆಗಿರುತ್ತೆ, ಲಾಂಗ್ ಟರ್ಮ್ ಡಿಸೀಸ್ ನೀವು ಕಂಟ್ರೋಲ್ ಮಾಡ್ಬೋದು. ಮತ್ತು ಮೆಥಡ್ 3 ಆರ್ಗ್ಯಾನಿಕ್ ಆಪ್ಷನ್ ಇರುತ್ತೆ. ಓಕೆ, ಮಿಕ್ಸ್ ಮಾಡ್ಬೋದು. ಇದಕ್ಕೆ ಕೌ ಯೂರಿನ್ 3 to 5% ಅಥವಾ ಜೀವಾಮೃತ ಅದು ಕೂಡ ಸೊಲ್ಯೂಷನ್ ನೀವು ಮಿಕ್ಸ್ ಮಾಡ್ಬೋದು. ಅದು ಕೂಡ ಡಿಪ್ಪು 30 ಮಿನಿಟ್ಸ್ ನೀವು ಮಾಡಬೇಕು. ಮತ್ತು next part 5, important and ಇರೋಂಥದ್ದು ಸ್ನೇಹಿತರೆ. ಯಾವುದೆಲ್ಲ ಮಾಡಬಾರ್ದು? ಓವರ್ ಸಕ್ ಮಾಡಬಾರ್ದು, do not over suck. ಅದಾದಮೇಲೆ ಮಿಕ್ಸ್ ಕೆಮಿಕಲ್ ಮಾಡೋಂಥದ್ದು, ಮಿಕ್ಸ್ ಕೆಮಿಕಲ್ಲು ಮಾಡೋದು ಪ್ಲಸ್ ಬಯೋನು ಮಾಡೋದು, ಎರಡೂ ಕೂಡ ದಯವಿಟ್ಟು ಮಾಡಬೇಡಿ, ಒಂದು ಮಾತ್ರ ಮಾಡಿ. ಮತ್ತು ಪ್ಲ್ಯಾಂಟು ವೆಟ್ ಸೀಡು ಅಂದರೆ ಪ್ಲ್ಯಾಂಟು ವೆಟ್ ಸೀಡನ್ನ ಅವಾಯ್ಡ್ ಮಾಡಿ, ವೆಟ್ಟಾಗಿರೋಂಥದ್ದನ್ನ ನೀವು ಪ್ಲಾಂಟೇಷನ್ ಮಾಡೋಂಥದ್ದನ್ನ ಅವಾಯ್ಡ್ ಮಾಡಿ. ಮತ್ತು ಸ್ಟೋರ್ ಮಾಡೋದು ಲಾಂಗ್ ಟೈಮ್ ನೀವು ಸ್ಟೋರ್ ಮಾಡೋಂಥದ್ದು, ತುಂಬ ದಿನ ಇಟ್ಕೊಳ್ಳೋಂಥದ್ದು ಲಾಂಗ್ ಟೈಮ್, ಅದೆಲ್ಲ ಅವಾಯ್ಡ್ ಮಾಡಿ. ಓಕೆ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ರೆ, ಕಮೆಂಟ್ ಮಾಡಿದ್ರೆ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಪಾರ್ಟ್ 6 ಸ್ನೇಹಿತರೆ, ಪ್ಲಾಂಟಿಂಗ್ ರೆಡಿ ಸ್ಟೇಜ್. ಓಕೆನಾ? ಪ್ಲಾಂಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ, ರೆಡಿ ಸ್ಟೇಜ್ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು, Seed Treatment ಆದಮೇಲೆ ಶೇಡ್ನಲ್ಲಿ ಡ್ರೈ ಮಾಡಿದ್ದೀರಾ, ಪ್ರಿಪೇರ್ ಆಗಿದೆ, ಫೀಲ್ಡೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ, ಇಮ್ಮಿಡಿಯೇಟ್ಲಿ ಪ್ಲಾಂಟೇಷನ್ ಮಾಡ್ಬೋದು ನೀವು, ಮಾಡ್ಬೋದು. ಓಕೆ, ತುಂಬ ಲಾಂಗ್ ಎಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ಬೋದು, ಜಿಂಜರ್ ಸಕ್ಸಸ್ ಆಗಬೇಕು ಅಂದರೆ 50% ನೀವು ಈಗ ಏನು ಹೇಳಿದ ಮೆಥಡು ಅದನ್ನು ನೀವು ಯೂಸ್ ಮಾಡಿದ್ದೀರ ಅಂದರೆ 50% ನೀವು ಸಕ್ಸಸ್ ಆದಂಗೆ ಸ್ನೇಹಿತರೆ. Seed Selection ಮತ್ತು Seed Treatment ಮೇಲೆ ನೀವು ಡಿಪೆಂಡ್ ಆಗಿದೆ. ಇಷ್ಟು ಕೆಲಸ ನೀವು ಮಾಡಿದ್ರೆ 50% ನೀವು ಸಕ್ಸಸ್ ಆದಂಗೆ, 50% ನೀವು ನೆಕ್ಸ್ಟ್ ಮೇಂಟೈನ್ ಮಾಡೋದು ಅಷ್ಟೇ ಉಳಿದಿರುತ್ತೆ. ಈ ವಿಡಿಯೋ ನಿಮಗೆ ಕೊಟ್ಟಿರೋಂಥ ಮಾಹಿತಿ ಯೂಸ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಜಿಂಜರ್ ಪ್ಲಾಂಟೇಷನ್ ಮಾಡೋದು ಮೆಥಡು ಮತ್ತು ಸ್ಪೇಸಿಂಗು ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದೇ ಸಲ ಎಲ್ಲ ಮಾಹಿತಿ ಹೇಳ್ಬೋದು, ತುಂಬ ಲಾಂಗ್ ವಿಡಿಯೋ ತೊಗೊಳುತ್ತೆ. ಲಾಂಗ್ ವಿಡಿಯೋ ಇದ್ದಾಗ ಏನಾಗುತ್ತೆ, ನಿಮಗೂ ಕೂಡ ವಿಡಿಯೋ ನೋಡೋಂಥವ್ರಿಗೂ ಕೂಡ ಬೇಜಾರಾಗುತ್ತೆ ಅಷ್ಟು ನೋಡಲಿಕ್ಕೆ, ಮತ್ತು ನೋಡಿಕೊಂಡು ಅದಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಮಸ್ಯೆ ಆಗುತ್ತೆ. ಆ ಉದ್ದೇಶಕ್ಕೂ ಸ್ಟೆಪ್ ಬೈ ಸ್ಟೆಪ್ ಬೈ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ಬೆಲ್ ಐಕನ್ ಬಟನ್ನ ಮರೀದೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದೇ ಹೊಸ ವಿಡಿಯೋ ಬಂದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಒಂದು ಕೃಷಿನಲ್ಲಿ ಮಾಹಿತಿ ಸಿಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕೊನೆಯದಾಗಿ ನಿಮಗೆ ಹೇಳೋದಾದರೆ healthy seed, healthy ginger crop ಆಗಿರುತ್ತೆ ಸ್ನೇಹಿತರೆ. Next video ginger planting method ಮತ್ತು ಸ್ಪೇಸಿಂಗ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ವಿಡಿಯೋ ನೋಡಿ ಕಮೆಂಟಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. Thank you so much.